ಸಾವಿತ್ರಿ ನದಿಯ ಕತೆ. ಚಾಕ್ಷುಷ ಮನ್ವಂತರದಲ್ಲಿ ಒಮ್ಮೆ ಬ್ರಹ್ಮದೇವರು ಮಹಾಯಜ್ಞವೊಂದನ್ನು ಮಾಡಲು ಸಂಕಲ್ಪಿಸಿದರು. ಭೂಲೋಕವೇ ಯಜ್ಞ ಮಾಡಲು ಸರಿಯಾದ ಸ್ಥಳವೆಂದು ಭಾವಿಸಿ ಪ್ರಶಸ್ತವಾದ ಜಾಗ ಆರಿಸಲು ಭೂಮಿಯ ಕಡೆ ನೋಡಿದರು. ಸಹ್ಯಾದ್ರಿಯ ರುದ್ರ ರಮಣೀಯತೆ ಅವರ ಮನಸ್ಸನ್ನು ಸೆಳೆಯಿತು. ತನ್ನ ಯಜ್ಞ ಕಾರ್ಯ ಪವಿತ್ರವಾಗಿ ಮತ್ತು ವೈಭವದಿಂದ ನಡೆಯಲು ಸಹ್ಯಾದ್ರಿಯೇ ಪ್ರಶಸ್ತವಾದ ಪ್ರದೇಶವೆಂದು ಅವರು ನಿರ್ಧರಿಸಿದರು. ಒಂದು ಸುಮುಹೂರ್ತವನ್ನು ಗೊತ್ತು ಮಾಡಿದರು. ಸಕಲ ಸಿದ್ಧತೆಗಳನ್ನೂ ಮಾಡಿದರು. ವಿಷ್ಣು, ಮಹೇಶ್ವರ ಹಾಗೂ ಸಕಲ ದೇವತೆಗಳನ್ನೂ ಯಜ್ಞಕ್ಕೆ ಆಹ್ವಾನಿಸಿದನು. ತನ್ನವರಾದ ಋಷಿಗಳನ್ನೂ ಕೂಡಿಕೊಂಡು ಪತ್ನಿಯರಾದ ಸರಸ್ವತಿ ಮತ್ತು ಸಾವಿತ್ರಿಯರನ್ನು ಜತೆಯಲ್ಲಿ ಕರೆದುಕೊಂಡು ಸಹ್ಯಾದ್ರಿಗೆ ಬಂದರು. ಯಜ್ಞದ ತಯಾರಿ ಯಾವುದೇ ಕೊರತೆಯಿಲ್ಲದೆ ಸಾಂಗವಾಗಿ ನಡೆಯಿತು. ಬ್ರಹ್ಮದೇವರು ದೀಕ್ಷಾಬದ್ಧರಾಗಿ ಕುಳಿತುಕೊಳ್ಳಬೇಕಾದ ಕ್ಷಣ ಬಂತು. ಬ್ರಹ್ಮದೇವರು ದೀಕ್ಷಾಗ್ರಹಣಕ್ಕೆ ಸಿದ್ಧರಾದರು. ಪತ್ನಿ ಸಮೇತನಾಗಿ ಯಜ್ಞಕ್ಕೆ ದೀಕ್ಷಾಬದ್ಧನಾಗುವುದು ಭಾರತೀಯರ ಸಂಪ್ರದಾಯ. ಪತ್ನಿಯೂ ಪತಿಯ ಸಮಾನಳೆಂಬ ಸ್ಥಾನಮಾನವಿತ್ತು ಆಕೆಯನ್ನು ಗೌರವಿಸುವುದು ನಮ್ಮ ಸನಾತನ ಧರ್ಮ. ಸರಸ್ವತೀ ದೇವಿಯು ಸಂಭ್ರಮದಿಂದಿದ್ದಳು. ಯಜ್ಞಕ್ಕೆಂದೇ ಮಾಡಿಸಿದ ಒಡವೆ, ತಂದಿರುವ ಸೀರೆ, ವಿವಿಧ ಬಣ್ಣಗಳ ಹೂಗಳನ್ನು ಕಂಡು ಸಂತೋಷದಿಂದ ಬೀಗುತ್ತಿದ್ದ ದೇವಿ ಎಂದಿಗಿಂತಲೂ ವಿಶೇಷವಾಗಿ ತನ್ನನ್ನು ಅಲಂಕರಿಸಿಕೊಳ್ಳಲು ಸಿದ್ಧಳಾದಳು. ಮುಹೂರ್ತ ಹತ್ತಿರ ಹತ್ತಿರವಾಗುತ್ತಾ ಇತ್ತು. ಅಲಂಕಾರ ನಿರತಳಾದ ಸರಸ್ವತೀ ದೇವಿ ಹೊತ್ತಿಗೆ ಸರಿಯಾಗಿ ಯಾಗಶಾಲೆಗೆ ಬರುವ ಯಾವ ಲಕ್ಷಣವೂ ಕಾಣಿಸಲಿಲ್ಲ. ಹೊತ್ತು ಮೀರುವ ಮುನ್ನ ಆಕೆಯನ್ನು ಕರೆತರಬೇಕೆಂದು ವಿಷ್ಣುದೇವರು ತಾನೇ ಅವಳ ಬಳಿಗೆ ಹೋಗಿ ಅವಸರಪಡಿಸಿದರು. ಆಕೆ ತಾಳು ಈಗ ಬರುತ್ತೇನೆ ಎಂದು ಹೇಳಿ ವಿಷ್ಣುವನ್ನು ಕಳುಹಿದಳೇ ಹೊರತು ಕನ್ನಡಿಯ ಎದುರಿನಿಂದ ಕದಲಲಿಲ್ಲ. ಭೃಗು ಮಹರ್ಷಿಯು ಮುಹೂರ್ತ ಮೀರುತ್ತಿದೆ, ಬೇಗನೆ ದೀಕ್ಷಾವಿಧಿಯನ್ನು ಪೂರೈಸಬೇಕು ಎಂದು ಎಚ್ಚರಿಸಿದರು. ದೇವಿ ಸರಸ್ವತಿ ಬರುವ ಲಕ್ಷಣ ಕಾಣಲಿಲ್ಲ. ಆಗ ವಿಷ್ಣುದೇವರು ಆಕೆ ಬರದಿದ್ದರೂ ಪರವಾಗಿಲ್ಲ, ಬ್ರಹ್ಮದೇವರ ಇನ್ನೊಬ್ಬ ಪತ್ನಿ ಸಾವಿತ್ರಿಯನ್ನು ಕುಳ್ಳಿರಿಸಿ ದೀಕ್ಷಾಗ್ರಹಣ ಮಾಡಿ ಎಂದು ಸಲಹೆ ನೀಡಿದರು. ದೇವತೆಗಳಿಗೆ ಅದು ಸರಿಯೆನಿಸಿತು. ಎಲ್ಲರೂ ಒಕ್ಕೊರಲಿನಿಂದ ಶ್ರೀಹರಿಯ ಮಾತನ್ನು ಅನುಮೋದಿಸಿದರು. ಸಾವಿತ್ರಿಗೂ ಸಂತೋಷವಾಯಿತು. ಬೇಗ ಬೇಗನೆ ತನ್ನನ್ನು ಬಹಳ ಸರಳವಾಗಿ ಶೃಂಗರಿಸಿ ಹೊತ್ತಿಗೆ ಸರಿಯಾಗಿ ಯಾಗಮಂಟಪಕ್ಕೆ ಬಂದಳು. ಭೃಗುವು ಬ್ರಹ್ಮನ ಬಲಬದಿಯಲ್ಲಿ ಅವಳನ್ನು ಕುಳ್ಳಿರಿಸಿ ದೀಕ್ಷೆ ನೀಡಿದನು. ಅಷ್ಟು ಹೊತ್ತಿಗೆ ಆಕರ್ಷಣೀಯವಾಗಿ ಅಲಂಕರಿಸಿಕೊಂಡು ಸರಸ್ವತಿ ಯಜ್ಞಮಂಟಪಕ್ಕೆ ಬಂದಳು. ಪತಿಯ ಜತೆಯಲ್ಲಿ ಕುಳಿತು ದೀಕ್ಷೆ ಸ್ವೀಕರಿಸಿದ ಸಾವಿತ್ರಿಯನ್ನು ಕಂಡು ಅಸೂಯೆಯಿಂದ ಕುದಿದಳು. ಸಿಟ್ಟು ತಲೆಗೇರಿತು. ಕೆರಳಿದ ಕಣ್ಣುಗಳಿಂದ ಸಾವಿತ್ರಿಯನ್ನು ನೋಡಿ, ನನ್ನ ಸ್ಥಾನದಲ್ಲಿ ಕುಳಿತು ದೀಕ್ಷೆ ಸ್ವೀಕರಿಸಲು ಎಷ್ಟು ಸೊಕ್ಕು ನಿನಗೆ! ನಿನ್ನನ್ನು ಸುಮ್ಮನೆ ಬಿಡಲಾರೆ, ನೀನು ನದಿಯಾಗಿ ಹೋಗು ಎಂದು ಶಪಿಸಿಯೇ ಬಿಟ್ಟಳು. ಜೊತೆಗೆ ಮತ್ತಷ್ಟು ಸಿಟ್ಟಿನ ಆವೇಶದಿಂದ ಇದನ್ನು ಅನುಮೋದಿಸಿದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ದೇವತೆಗಳೂ ನದಿಗಳಾಗಿ ಹರಿಯಲಿ ಎಂದು ಎಲ್ಲರಿಗೂ ಶಾಪವನ್ನು ನೀಡಿದಳು. ಸರಸ್ವತಿಯ ಶಾಪ ಕೇಳಿ ಸಾವಿತ್ರಿಗೆ ಸಿಟ್ಟು ಬಂತು. ತಕ್ಷಣವೇ ಅವಳು ಎದ್ದು ನಿಂತು, ನಾನೂ ಕೂಡ ಬ್ರಹ್ಮದೇವರ ಹೆಂಡತಿ, ನಿನ್ನಂತೆಯೇ ನನಗೂ ಸಮಾನ ಹಕ್ಕು ಇದೆ. ಅದನ್ನು ತಿಳಿಯದೆ ನನ್ನನ್ನು ಶಪಿಸಿದ ನೀನು ಕೂಡ ನದಿಯಾಗಿ ಗುಪ್ತಗಾಮಿನಿಯಾಗಿ ಪ್ರವಹಿಸು ಎಂದು ಪ್ರತಿಯಾಗಿ ಶಾಪವನ್ನಿತ್ತಳು. ಸರಸ್ವತಿಯು ನದಿಯಾಗಿ ಗುಪ್ತಗಾಮಿನಿಯಾಗಿ ಹರಿದಳು. ದೇವತೆಗಳೆಲ್ಲರೂ ನದಿಯಾಗಿ ಪೂರ್ವ ಸಮುದ್ರವನ್ನು ಸೇರಿದರು. ಬ್ರಹ್ಮದೇವರು ಕಕುದ್ಮತಿ ನದಿಯಾದರು, ವಿಷ್ಣುದೇವರು ಕೃಷ್ಣಾ ನದಿಯಾದರು, ಶಿವದೇವರು ವೇಣಿ ನದಿಯಾಗಿ ಪ್ರವಹಿಸಿದರು. ಸಾವಿತ್ರಿ ದೇವಿಯು ತಕ್ಷಣವೇ ನದಿಯಾಗಿ ಪಶ್ಚಿಮ ಸಮುದ್ರವನ್ನು ಸೇರಿದಳು. ಎಲ್ಲರೂ ಆ ನದಿಯನ್ನು ಸಾವಿತ್ರಿ ಎಂದು ಕರೆದರು.